ಈ ಮಗಳು ಚಿನ್ನಾರಿ. ನಿನ್ನ ಹೆಸ್ರೇನು? ಅಪ್ಪನ ಹೆಸ್ರೇನು? ವಸು ಅಪ್ಪನಾ? ಓಕೆ. ಅಣ್ಣನ ಹೆಸ್ರೇನು? ಅಣ್ಣನ ಹೆಸರು ತನು. ತನುಷ್ ಕುಮಾರ್. ಅದು ಬೇಡ. ಎಲ್ಲಾರ್ಗೂ ಬಾಯ್ ಅನ್ನು.
ಬಾಯ್.
ಬಾಯ್ ಬಾಯ್.
ಬಾಯ್.
ನಾನು ಅಪ್ಪ ಜೊತೆ ಇರ್ತೀನಿ.
ನಾನು ಇರ್ತೀನಿ.
ಹೌದಾ? ನೀನು ಯಾರ ಜೊತೆ ಇರ್ತೀಯಾ?
ಅಪ್ಪ.
ಅಪ್ಪ ಜೊತೆ ಇರ್ತೀಯಾ? ನಾಳೆಗೆ ಎಲ್ಲೋಗೋಣ?
ತಾತೆ.
ಪಾರ್ಕಿಗೆ ಹೋಗೋಣ?
ತಾತೆ.
ಚಾಕ್ಲೇಟ್ ತಗೊಂಬರಕ್ಕೆ ಹೋಗೋಣ? ಹ್ಞೂ, ಇವತ್ತು ಬೇಡ, ನಾಳೆ ಕೊಡಿಸ್ತೀನಿ, ಆಯಿತಾ? ನೆಗಡಿ ಎಲ್ಲ ಆಗ್ಬಿಡುತ್ತೆ, ಕೋಲ್ಡು. ಅದಕ್ಕೆ. ಓಕೆನಾ ಮಗಳು?
ಏನು ಮಾಡಲ್ಲ.
ಹ್ಞೂ.
ಹುಳ.
ಹಾಂ, ಬೇಡವಾ?
ಹುಳ.
ಹುಳ. ಹ್ಞೂ, ಸರಿ ಮಗಳು, ಬಾಯ್ ಮಾಡಿ ಎಲ್ಲರಿಗೂ. ಬಾಯ್ ಬಾಯ್.